ರಾಜಕಾಲುವೆ ಅಕ್ರಮ ಸಕ್ರಮವು ದೀಪಾವಳಿ ಗಿಫ್ಟ್ ಅಂತೆ. ಪ್ರಜೆಗಳ ರಾಜ್ಯದಲ್ಲಿ ರಾಜಕಾರಣಿಗಳ ದರ್ಬಾರ್. ಚುಕ್ಕಾಣಿ ಹಿಡಿಯಲು ಹಲವು ತಂತ್ರಗಳು. ಅದೇ ತಂತ್ರಗಳು ವಿಫಲವಾದರೆ ಆಡಳಿತಕ್ಕೆ ಬಂದ ಮೇಲೂ ತಮ್ಮ ಹೊಸ ಯೋಜನೆಗಳನ್ನ ಜಾರಿ ಮಾಡುವುದು ಈ ಸರ್ಕಾರದ ವಾಡಿಕೆಯಾಗಿರುತ್ತದೆ. ಇನ್ನು ಈ ಸರ್ಕಾರ ಅವಧಿ ಮುಗಿಯುವ ಮುನ್ನ ಜೈಲಿನಲ್ಲಿರುವ ಕೈದಿಗಳ ಅಪರಾಧವಿದ್ರೂ ಅಕ್ರಮ ಸಕ್ರಮ ಯೋಜನೆ ತಂದರೂ ಯಾರೂ ಆಶ್ಚರ್ಯ ಪಡುವಂತಿಲ್ಲ. ಕಾರಣ, ನಮ್ಮ ದೇಶದ ಸಾವಿರದ ಒಂಬೈನೂರ ಎಂಟರಿಂದ ಸಾವಿರದ ಒಂಬೈನೂರ ನಲವತ್ತಾರರವರೆಗೂ ಬ್ರಿಟಿಷರು ರೂಪಿಸಿದ ಕಾಯ್ದೆ ನಿಯಮಗಳನ್ನ ಮುಂದುವರೆಸುತ್ತಿದ್ದು ಸರಿಯಷ್ಟೇ. ಆದ್ರೆ ನಮ್ಮ ರಾಜಕಾರಣಿಗಳು ಮುನ್ಸಿಪಲ್ ಕಾಯ್ದೆಯಲ್ಲಿ ಇರುವಂತಹ ಕಾನೂನುಗಳನ್ನ ಅಳಸಿ ಹಾಕಿ ಅಕ್ರಮವಾಗಿ ಹಾಗೂ ಕಾನೂನು ಬಾಹಿರವಾಗಿ ಉಲ್ಲಂಘನೆ ಆಗಿರುವ ನಿವೇಶನಗಳು ಮತ್ತು ಕಟ್ಟಡಗಳನ್ನ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಮಾನ್ಯ ಡಿಸಿಎಂ ರವರು ಘೋಷಣೆ ಮಾಡಿ ಆರನೇ ಗ್ಯಾರಂಟಿ ದೀಪಾವಳಿ ಉಡುಗೊರೆ ಎಂದು ಮಾಧ್ಯಮದ ಮುಂದೆ ಹೇಳಿಕೆ ನೀಡಿರುತ್ತಾರೆ. ಆದ್ರೆ ದೀಪಾವಳಿ ಮುಗಿಯುವ ಮುನ್ನವೇ ಈಗ ಬೆಂಗಳೂರಿನ ರಾಜಕಾಲುವೆಗಳನ್ನ ಸಕ್ರಮ ಮಾಡುವುದಾಗಿ ಘೋಷಿಸಿರುತ್ತಾರೆ. ಬನ್ನಿ, ಹಾಗಾದ್ರೆ ಆ ವರದಿ ಏನೆಂದು ನೋಡೋಣ. ಭೂಗಳ್ಳರಿಗೆ ಸಿದ್ದು ಸರ್ಕಾರ ಹೊಸ ಯೋಜನೆ ಜಾರಿ ಮಾಡಿದೆಯೇ? ಮಳೆ ಬಂತೆಂದ್ರೆ ಸಾಕು, ರಸ್ತೆಯೆಲ್ಲ ಕೆರೆಯಾಗಿ ಬಿಡುತ್ತೆ. ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿಬಿಡುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ರಾಜಕಾಲುವೆಗಳ ಒತ್ತುವರಿ. ನಗರದಲ್ಲಿ ಸುಮಾರು ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಕಿಲೋಮೀಟರ್ ಉದ್ದದ ರಾಜಕಾಲುವೆ ಜಾಲವಿದೆಯಾದರೂ ಮಳೆ ನೀರು ಸರಾಗವಾಗಿ ಹರಿದು ಕೆರೆ ಕಟ್ಟೆಗಳನ್ನ ಸೇರಲು ಸಾಧ್ಯವಾಗ್ತಿಲ್ಲ. ಈ ರಾಜಕಾಲುವೆಗಳು ಅಷ್ಟ ದಿಕ್ಕುಗಳಲ್ಲೂ ಒತ್ತುವರಿಯಾಗಿದ್ದು ಚರಂಡಿ ರೂಪ ತಾಳಿವೆ. ಇನ್ನು ಕೆಲವು ಕಡೆ ಭೂಗಳ್ಳರು ಕಾಲುವೆಗಳ ಮೂಲಪಥದ ದಿಕ್ಕನ್ನೇ ತಪ್ಪಿಸಿದ್ದಾರೆ. ಹೀಗಾಗಿ ಭಾರೀ ಮಳೆಯಾದರೆ ನೀರು ಎಲ್ಲೆಂದರಲ್ಲಿ ಹರಿದು ಅನಾಹುತ ಸೃಷ್ಟಿಯಾಗ್ತಿದೆ. ರಾಜಕಾಲುವೆಗಳ ಒತ್ತುವರಿ ತೆರವುಗೊಳಿಸಿ ಮಳೆ ನೀರು ಸರಾಗವಾಗಿ ಹರಿದು ಹೋಗುವಂತೆ ಮಾಡಬೇಕಾಗಿರುವುದು BBMP ಯ ಜವಾಬ್ದಾರಿ. ಆದರೆ ಅಧಿಕಾರಿಗಳು ಒತ್ತುವರಿ ಮಾಡಿಕೊಂಡಿರುವ ರಾಜಕಾರಣಿಗಳು ಹಾಗೂ ಬಲಾಢ್ಯರ ಒತ್ತಡಕ್ಕೆ ಮಣಿದು ತೆರವು ಕಾರ್ಯಾಚರಣೆಯನ್ನ ಕೈಬಿಟ್ಟಿದ್ದಾರೆ. ಭಾರೀ ಮಳೆಯಿಂದ ಪ್ರವಾಹ ಉಂಟಾದಾಗ ಒತ್ತುವರಿ ತೆರವುಗೊಳಿಸುವ ನಾಟಕ ಆರಂಭಿಸಿ ತಡೆಯಾಜ್ಞೆ, ದಾಖಲೆ ಇತ್ಯಾದಿ ಹೆಸರಿನಲ್ಲಿ ಕೈಬಿಡುತ್ತಾರೆ. ಅಲ್ಲಿಗೆ ಮಳೆಗಾಲವು ಮುಗಿಯುತ್ತದೆ. ಸಾವಿರದ ಆರುನೂರ ಎಂಬತ್ತೆರಡು ಒತ್ತುವರಿ ತೆರವು ಬಾಕಿ. ಪಾಲಿಕೆ ವ್ಯಾಪ್ತಿಯಲ್ಲಿ ಅಂದಾಜು ನಾಲ್ಕು ಸಾವಿರದ ಮುನ್ನೂರ ಹದಿನಾರು ಒತ್ತುವರಿ ಪ್ರಕರಣಗಳನ್ನು ಗುರುತಿಸಲಾಗಿದ್ದು, ಈ ಪೈಕಿ ಎರಡು ಸಾವಿರದ ಆರುನೂರ ಮೂವತ್ನಾಲ್ಕು ಒತ್ತುವರಿಗಳನ್ನು ತೆರವುಗೊಳಿಸಲಾಗಿದೆ.
ತೆರವುಗೊಂಡಿರುವ ಒತ್ತುವರಿ ವಿಸ್ತೀರ್ಣ ಇನ್ನೂರ ತೊಂಬತ್ಮೂರು ಪಾಯಿಂಟ್ ಒಂದು ಎರಡು ಎಕರೆ. ಇನ್ನು ಒಂದು ಸಾವಿರದ ಆರುನೂರ ಎಂಬತ್ತೆರಡು ಒತ್ತುವರಿ ಪ್ರಕರಣಗಳ ತೆರವು ಬಾಕಿ ಇದ್ದು, ನೂರ ತೊಂಬತ್ತಾರು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಾಗಿವೆ. ಎರಡ್ ಸಾವಿರದ ಹದಿನಾರರಲ್ಲಿ ಭಾರೀ ಮಳೆ ಸುರಿದು ಅವಾಂತರ ಸೃಷ್ಟಿಯಾದಾಗ ಪಾಲಿಕೆ ಒತ್ತುವರಿ ತೆರವಿಗೆ ಸಜ್ಜಾಯಿತು. ರಾಜಕಾಲುವೆ ಒತ್ತುವರಿ ಮಾಡಿಕೊಂಡಿದ್ದ ಕಟ್ಟಡಗಳು ನೆಲಸಮಗೊಂಡವು. ಪ್ರಭಾವಿಗಳ ಗಗನಚುಂಬಿ ಕಟ್ಟಡಗಳು ಕಣ್ಣಿಗೆ ಕಾಣಿಸುತ್ತಿದ್ದಂತೆ ಪಾಲಿಕೆ ಅಧಿಕಾರಿಗಳು ನಾಪತ್ತೆಯಾದರು. ಅಲ್ಲಿಂದ ಇಲ್ಲಿಯವರೆಗೆ ತೆರವು ಮರೀಚಿಕೆಯಾಗಿದೆ. ಇನ್ನು ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಕಿಲೋಮೀಟರ್ ಉದ್ದದ ರಾಜಕಾಲುವೆ ಪೈಕಿ ಅಭಿವೃದ್ಧಿಪಡಿಸಿರುವ ಸುಮಾರು ಐನೂರು ಕಿಲೋಮೀಟರ್ ಉದ್ದದ ಕಾಲುವೆಗಳಲ್ಲಿ ತುಂಬಿರುವ ಹೂಳು ತೆರವುಗೊಳಿಸಲು ಕೋಟಿ ಕೋಟಿ ವೆಚ್ಚ ಮಾಡಲಾಗುತ್ತಿದೆ. ಪ್ಯಾಕೇಜ್ಗಳ ರೂಪದಲ್ಲಿ ಗುತ್ತಿಗೆ ನೀಡಲಾಗ್ತಿದ್ದು, ಹೂಳು ಎಲ್ಲಿ ತೆರವುಗೊಳಿಸಲಾಗಿದೆ ಎಂದು ಗೋಚರಿಸುವುದೇ ಇಲ್ಲ. ಎಲ್ಲೆಲ್ಲಿ ಕಾಮಗಾರಿ ಆರಂಭಿಸಲಾಗಿದೆ, ತೆರವುಗೊಳಿಸಿದ ಹೂಳನ್ನ ಎಲ್ಲಿ ಹಾಕಲಾಗುತ್ತಿದೆ ಎಂಬ ಮಾಹಿತಿ ನಿಗೂಢವಾಗಿಯೇ ಉಳಿದಿದೆ. ಬಡವರ ಮೇಲೆ ಬುಲ್ಡೋಸರ್ ಬಿಡುವ ಸರ್ಕಾರ ಸಿರಿವಂತರ ಮನೆಗಳು ಹಾಗೂ ಮಳಿಗೆಗಳನ್ನ ಕಂಡ್ರೆ ಬಾಲ ಮುದುರಿಕೊಂಡು ಬಿಡುತ್ತೆ. ಇದೀಗ ಭೂಗಳ್ಳರಿಗೆ ಸರ್ಕಾರ ದೀಪಾವಳಿ ಗಿಫ್ಟ್ ಕೊಟ್ಟಿದೆ. ರಾಜಕಾಲುವೆ ತೆರವುಗೊಳಿಸುವ ತಾಕತ್ತಿಲ್ಲದ ಸರ್ಕಾರ ರಾಜಕಾಲುವೆ ಬಫರ್ ಝೋನ್ಗಳನ್ನೇ ಕಡಿತ ಮಾಡಿಬಿಟ್ಟಿದೆ. ಒತ್ತುವರಿಯನ್ನು ಸಕ್ರಮ ಮಾಡಿಬಿಟ್ಟಿದೆ. ಮೊದಲು ಏನಿತ್ತು ಅಂದ್ರೆ ಕಾಲುವೆಯ ಮಧ್ಯಭಾಗದಿಂದ ಅಳತೆ ತೆಗೆದುಕೊಳ್ಬೇಕಿತ್ತು. ಆದ್ರೆ ಕೆಲವು ಕಡೆ ಕಾಲುವೆ ವಿಶಾಲವಾಗಿರುತ್ತದೆ, ಕೆಲವು ಕಡೆ ಸಣ್ಣದಾಗಿರುತ್ತದೆ. ಆದ್ರಿಂದ ಈಗ ಎಡ್ಜ್ನಿಂದ ಅಳತೆ ತೆಗೆದುಕೊಳ್ಳಲಾಗ್ತಿದೆ. ಇಲ್ಲಿ ಮೂರು ಮಾದರಿಯ ರಾಜಕಾಲುವೆಗಳಿವೆ. ಒಂದಕ್ಕೊಂದು ಅದು ಭಿನ್ನವಾದ ಬಫರ್ ಝೋನ್ಗಳಿವೆ. ಇದೀಗ ಎಲ್ಲ ಮಾದರಿಯ ರಾಜಕಾಲುವೆಯ ಬಫರ್ ಝೋನ್ ಅನ್ನ ಅರ್ಧಕ್ಕರ್ಧ ಕಡಿತ ಮಾಡಲಾಗಿದೆ. ಪ್ರಾಥಮಿಕ ರಾಜಕಾಲುವೆ ಮೂವತ್ತು ಮೀಟರ್ ಬದಲು ಹದಿನೈದು ಮೀಟರ್ ಹಾಗೂ ದ್ವಿತೀಯ ಹಂತದ ರಾಜಕಾಲುವೆ ಹದಿನೈದು ಮೀಟರ್ನಿಂದ ಹತ್ತು ಮೀಟರ್ ಮತ್ತು ತೃತೀಯ ಹಂತದ ರಾಜಕಾಲುವೆ ಹತ್ತು ಮೀಟರ್ನಿಂದ ಐದು ಮೀಟರ್ಗೆ ಇಳಿಕೆ ಮಾಡಿ ರಾಜಕಾಲುವೆಯನ್ನ ಸರ್ಕಾರ ಹದಿನೈದು ಅಡಿಗೆ ಇಳಿಕೆ ಮಾಡಿದೆ. ಆದ್ರೆ ಇದು ಅವೈಜ್ಞಾನಿಕ. ಮೀಟರ್ ಗಟ್ಟಲೆ ಕಾಲುವೆ ಇದ್ರೂ ನೀರು ಹೊರಕ್ಕೆ ಹರಿಯುತ್ತದೆ. ಈಗ ಕೇವಲ ಹದಿನೈದು ಅಡಿ ಎಂದರೆ ನೀರು ಎಲ್ಲಿ ಹೋಗ್ಬೇಕು? ಹಲವು ದೊಡ್ಡ ಕಂಪನಿಗಳು ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿವೆ. ಈಗ ಸರ್ಕಾರ ಹಣವಂತರ ಪರ ನಿಂತಿದೆ. ಇನ್ಮುಂದೆ ಬಫರ್ ಝೋನ್ ವ್ಯಾಪ್ತಿ ಇಳಿಕೆಯಾಗಿ ಇರೋದ್ರಿಂದ ಕಡಿತ ಆಗಿರುವ ಝೋನ್ನಲ್ಲಿರುವ ಕಟ್ಟಡಗಳು ಇನ್ಮುಂದೆ ಸಕ್ರಮ. ಭೂಗಳ್ಳರಿಗೆ ನಿಜಕ್ಕೂ ಹಬ್ಬ. ಕಳ್ಳರ ಸಂತೆಯಾಗಿರುವ ಸರ್ಕಾರಕ್ಕೆ ಬಡವರ ನೆನಪು ಹೇಗೆ ಆಗುತ್ತೆ?
ಕಳ್ಳರು ಕಳ್ಳರು ಯಾವತ್ತಿದ್ರೂ ಒಂದೇ ಅಲ್ವಾ? ಈ ಹಿಂದೆ ಬೆಂಗಳೂರು ನಗರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹದಿನಾರು ಲಕ್ಷ ಜನಸಂಖ್ಯೆ ಇದ್ದು, ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಜನಸಂಖ್ಯೆ ಸುಮಾರು ನಲವತ್ತೊಂದು ಪಾಯಿಂಟ್ ಮೂರು ಲಕ್ಷಗಳಿದ್ದು, ಇವತ್ತಿನ ಜನಸಂಖ್ಯೆ ಸುಮಾರು ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಜನರು ವಾಸಿಸುತ್ತಿದ್ದು, ಅದರಲ್ಲೂ ಈಗ ಜಿಬಿಡಿ ಯೋಜನೆಗೆ ಜಾರಿಗೆ ತಂದಿದ್ದು, ಈ ಎಲ್ಲ ಪ್ರದೇಶವನ್ನ ಒಟ್ಟುಗೂಡಿದರೆ ಹತ್ತತ್ರ ಸುಮಾರು ಎರಡು ಕೋಟಿ ಜನಸಂಖ್ಯೆ ಇರುವ ಅಂದಾಜು ಇರುತ್ತದೆ. ಲಕ್ಷಗಟ್ಟಲೆ ವಾಹನಗಳು ಹಾಗೂ ಜನರನ್ನ ಗಮನಕ್ಕೆ ತೆಗೆದುಕೊಂಡು ರಸ್ತೆಗಳ ಅಗಲೀಕರಣ, ಹೊಸ ಬಡಾವಣೆಗಳ ನಿರ್ಮಾಣ, ಇಂತಹ ಹತ್ತು ಹಲವು ಯೋಜನೆಗಳು ಮೇಲ್ಸೇತುವೆ ಹಾಗೂ ಸುರಂಗ ಮಾರ್ಗಗಳನ್ನ ನಿರ್ಮಿಸಲು ಒಳಗೊಂಡಂತೆ ತಮ್ಮ ಆಯವ್ಯಯದಲ್ಲಿ ಕೋಟ್ಯಂತರ ರೂಪಾಯಿ ನಿಗದಿಪಡಿಸುತ್ತಾರೆ. ಇಷ್ಟೆಲ್ಲ ಮಾಡುವ ಈ ಸರ್ಕಾರಗಳು ಸುಮಾರು ಹತ್ತು ದಶಕ ಮೇಲ್ಪಟ್ಟಿರುವ ಈ ರಾಜಕಾಲುವೆಗಳನ್ನ ಜನಸಂಖ್ಯೆಗೆ ಅನುಗುಣವಾಗಿ ಅಗಲೀಕರಣ ಮಾಡುವುದನ್ನ ಬಿಟ್ಟು ಯಾರದೋ ಲಾಭಕ್ಕೆ ರಾಜಕಾಲುವೆಯನ್ನ ಬಹುತೇಕ ಮುಚ್ಚಲು ಹೊರಟಿರುವ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯೇ? ಹಾಗೆಯೇ ವಿರೋಧ ಪಕ್ಷದವರಿಗೂ ರಾಜಕಾಲುವೆ ಮೇಲೆ ಕಾಳಜಿ ಇರುವುದಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಈಗಾಗಲೇ ರಾಜಕಾಲುವೆ ಮೇಲೆ ಒತ್ತುವರಿ ಆರೋಪದ ಮೇಲೆ ನಿರ್ಗತಿಕರ ಮನೆಗಳನ್ನ ಕೆಡವಿರ್ತೀರಿ. ಈ ಹೊಸ ಯೋಜನೆಯಿಂದ ಆ ನಿರ್ಗತಿಕರಿಗೆ ಮನೆ ಕಟ್ಟಿಸಿಕೊಡಲು ಸಾಧ್ಯವೇ ಎಂಬ ಪ್ರಶ್ನೆಯು ನಮ್ಮ ಮಾಧ್ಯಮದಾಗಿರುತ್ತದೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.